ಇವತ್ತು ನಾವು ನೋಡೋಕೆ ಬಂದಿರೋ ವೇರಿಯಂಟ್ ಗ್ರ್ಯಾಂಡ್ ವಿಟಾರಾ. ಬೆಂಕಿ ಆಗೈತೆ ಗುರು. ಗ್ರ್ಯಾಂಡ್ ವಿಟಾರಾ ಹೈಬ್ರಿಡ್ ವೇರಿಯಂಟ್ ಇದು. ಫ್ರಂಟ್ ಲುಕ್ ಅಂತೂ ಚಿಂದಿ ಆಗಿದೆ ಗಾಡಿ. ಗ್ರ್ಯಾಂಡ್ ವಿಟಾರಾ ಸೈಡ್ ಪ್ರೊಫೈಲ್ ನೋಡಿದ್ರೆ ನೋಡಿ, ಕನೆಕ್ಟೆಡ್ ಟೈಲ್ ಟೈಲ್ ಲ್ಯಾಂಪ್ಸ್ ಬರುತ್ತೆ, ಮಾಮೂಲಿ ಲೈಟು. ಇದು ಏನಪ್ಪ ಅಂದರೆ ಹೈಬ್ರಿಡ್ಡು. ಇದು ಟಾಪ್ ಎಂಡು ಹೈಬ್ರಿಡ್ಡು. ಐದು ಒಂದ್ಸರಿ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಗಾಡಿ ತೌಸಂಡ್ ಫೋರ್ ಹಂಡ್ರೆಡ್ ಪ್ಲಸ್ ಬರುತ್ತಂತೆ. ಅದು ಹೆಂಗೆ ಅಂದರೆ ಡಿಕ್ಕಿಲಿ ಇಲ್ಲಿ ಬ್ಯಾಟ್ರಿ ಇರುತ್ತೆ, ಅದರಿಂದ ಗಾಡಿ ಮೈಲೇಜ್ ಸಖತ್ತಾಗಿ ಬರುತ್ತೆ. ತೋರ್ಸ್ ಟಾಪ್ ಎಂಡಿಗೆ ಬೈ ಡಿಫಾಲ್ಟ್ ಅಲಾಯ್ ವೀಲ್ಸ್ ಬರುತ್ತೆ. ಅಲಾಯ್ ವೀಲ್ಸ್ ಸೈಜ್ ಬಂದ್ಬಿಟ್ಟು R seventeen two one five by sixty ಕಾಣಿಸ್ತಾ ಇರ್ಬೋದು. ಸೊ ಲುಕ್ ಅಂತೂ ಚಿಂದಿಯಾಗಿ ಕಾಣುತ್ತೆ. ಗ್ರ್ಯಾಂಡ್ ವಿಟಾರಾಗೆ ಈ ಟೈರ್ ಇಲ್ಲ ಅಂದರೆ ಹೆಂಗೆ? ನೀವು ಬೇಸಿಕ್ ತೊಗೊಳಕ್ಕೆ ಹೋದಾಗ ಈಗ ಬರಲ್ಲ, ನಿಮಗೆ ಎಕ್ಸ್ಟ್ರಾ ಹಾಕ್ಸ್ಕೋಬೇಕಾಗತ್ತೆ. ಆಟೋ ಫೋಲ್ಡಿಂಗ್ ಮಿರರ್ ಕಾನ್ಸೆಪ್ಟ್ ಬರುತ್ತೆ. ಪ್ಲಸ್ ಇದು ಟಾಪ್ ಎಂಡ್ ಟಾಪ್ ವೇರಿಯಂಟ್ ಆಗಿರೋದ್ರಿಂದ ಇಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಆ ಕಡೆ ಇರುತ್ತೆ, ಈ ಕಡೆ ಇರುತ್ತೆ, ಮತ್ತು ಫ್ರಂಟಲ್ಲೂ ಕೂಡ ಇರುತ್ತೆ. ಫ್ರಂಟಲ್ಲಿ ಎಲ್ಲಿರುತ್ತೆ ಅಂದರೆ ಫ್ರಂಟಲ್ಲಿ ಇಲ್ಲಿದೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆಲ್ಲ. ಗ್ರಿಲ್ ಕಾನ್ಸೆಪ್ಟ್ ಫ್ರಂಟಲ್ಲಿ ತುಂಬ ಸಖತ್ತಾಗೈತೆ. ಮತ್ತು ಡೋರು ಬಂದರೆ ರಿಕ್ವೆಸ್ಟ್ ಸೆನ್ಸರ್ ಇರುತ್ತೆ. ನೀವು ಕೀನೇ ಓಪನೇ ಮಾಡೋಂಗಿಲ್ಲ, ಜಸ್ಟ್ ಓಪನ್ ಮಾಡಿಕೊಂಡು ಜಸ್ಟ್ ಹಿಂಗೆ ಅಲ್ಲಿ ಪ್ರೆಸ್ ಮಾಡಿದ್ರೆ ಆಟೋ ಓಪನ್ ಆಗುತ್ತೆ. ಕೀನೂ ಇರುತ್ತೆ, ಇನ್ ಕೇಸ್ ಏನಾದರೂ ಬ್ಯಾಟ್ರಿ ವೀಕ್ ಆಯಿತು ಅದು ಅಂದರೆ ಥ್ರೂ ಮ್ಯಾನ್ಯಲ್ ಕೀಯಿಂದ ಹೊರಗಡೆ ಹೋಗ್ಬೋದು. ನೀವು ಬ್ಯಾಕ್ ಪ್ರೊಫೈಲ್ ಇಂಟೀರಿಯರ್ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಬ್ಯಾಕಿಗೆ ಎ ಸಿ ಇದು ಬರುತ್ತೆ, ಚಾರ್ಜಿಂಗ್ ಪೋರ್ಟ್ ಇದೆ.
ಚೇಂಜಸ್ ಆಗುತ್ತೆ. ಫೈವ್ ಇಯರ್ಸ್ ಬರ್ತಾ ಇರುತ್ತೆ.
ಇಲ್ಲಿ charging port may be
fifty five ಹೇಳಿದ್ರೆ ಎಕ್ಸ್ಚೇಂಜ್ ಬರುತ್ತೆ.
ಹ್ಮ್ ಬೇರೆ ಕಡೆ.
ಓಕೆ ಓಕೆ ಪ್ಲಸ್ ಹತ್ತು ಸಾವಿರ ಅಲ್ದಲ್ಲೇ ಅದಕ್ಕೆ ಕ್ಯಾಶ್ ಡಿಸ್ಕೌಂಟ್ ಆ್ಯಡ್ ಆಗುತ್ತೆ ಇದರಲ್ಲಿ ಇ ವಿಗೆ, ಅಂದರೆ ಫುಲ್ಲಿ ಟಾಪ್ ಆ್ಯಂಡ್ ಸ್ಟ್ರಾಂಗ್ ಹೈಬ್ರಿಡ್ಗೆ.
ಹ್ಮ್ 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 ಓಕೆ.
ಅದಕ್ಕೆ ಕ್ಯಾಶ್ ಡಿಸ್ಕೌಂಟ್ ಹತ್ತು ಸಾವಿರ ಆ್ಯಡ್ ಆಗುತ್ತೆ ಮಾರುತಿ ಕಡೆಯಿಂದ.
U S B ಮತ್ತು ಟೈಪ್ ಸಿ ಬರುತ್ತೆ.
ಮತ್ತು ಫ್ರೀಯಾಗಿ ನಿಮಗೆ ಯಾವುದು ಅಂದರೆ ಎಕ್ಸ್ಟೆಂಡೆಡ್ ವಾರಂಟಿ ಸಿಗುತ್ತೆ.
ಸೊ ಹಿಂದೆ ಸ್ಪೇಷಿಯಸ್ ಕೂಡ ಚೆನ್ನಾಗಿದೆ. ಇಲ್ಲಿ ನಿಮಗೆ ಕಪ್ ಹೋಲ್ಡರ್ ಬರುತ್ತೆ, ಆರ್ಮ್ರೆಸ್ಟ್
ನೀವು ಸ್ಮಾರ್ಟ್ ಹೈಬ್ರಿಡ್ ಸಿಗ್ನಲ್ ಇಲ್ಲ ಸರ್ ಅದರಲ್ಲಿ.
ನೀವು ತಗೊಳ್ಳೋದಾದ್ರೆ ಮ್ಯಾನ್ಯುವಲ್ ವೆಹಿಕಲಲ್ಲಿ ಅದರಲ್ಲೂ
ಮತ್ತು ಮೂರು ಸೀಟಿಗೂ ಹೆಡ್ರೆಸ್ಟ್ ಬರುತ್ತೆ,
ಇಲ್ಲಾಂದರೆ
ಅಡ್ಜಸ್ಟಬಲ್ ಹೆಡ್ರೆಸ್ಟ್.
ಅಪ್ಗ್ರೇಡ್ ಮಾಡಿ.
ಏನು ಇದೆ ಅದು?
ನಿಮ್ಮದು seventeen lakh seventy five thousand ಆಗುತ್ತೆ.
ಸೊ ಒಳಗಡೆ ಕೂತ್ಕೊಂಡು ಆರಾಮಾಗಿ ಇಷ್ಟು
ಹ್ಮ್
ಹಾಂ,
ಸ್ಪೇಸ್ ಇರುತ್ತೆ,
ಡೆಲ್ಟಾಗೆ ಸೆವೆನ್ ಬರುತ್ತಾ?
ಆರಾಮಾಗಿ ಕಾಲು ಹಾಕೊಂಡು ಕುತ್ಕೊಬೋದು.
ಸೆವೆನ್ ಸೆವೆನ್ ಪಾಯಿಂಟ್ ನೈನ್ ಇದೆ ಸರ್. ಆಲ್ಮೋಸ್ಟ್ ಆಲ್ ಏಯ್ಟಿಂದ ಕ್ಲೋಸ್,
ತ್ರೀ ಮೆಂಬರ್ಸ್ ಆರಾಮಾಗಿ ಕುತ್ಕೋಬೋದು.
ಇನ್ನೇನು ಚೇಂಜಸ್
ಲೈಟ್ ಕಾನ್ಸೆಪ್ಟ್ ಎಲ್ಲ ಇರುತ್ತೆ.
ಆಟೋಮೆಟಿಕ್ ಎಷ್ಟಿದೆ ಎಕ್ಸ್ಚೇಂಜ್ ಬೋನಸ್ಸು?
ಆ್ಯಕ್ಚುಲಿ ಯೂಶ್ವಲಿ ಸೆಂಟ್ರಲ್ ಇರ್ತಿತ್ತು, ಇಲ್ಲಿ ಸನ್ ರೂಫ್ ಇರೋದ್ರಿಂದ ಸೈಡ್ ಪ್ರೊಫೈಲಲ್ಲಿರುತ್ತೆ.
ಎಕ್ಸ್ಚೇಂಜ್ ಶಿಫ್ಟ್ ಇದೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ ಬ್ಯಾಂಕು?
ಸರ್ ನಮ್ಮದು ಒಂದು ಸೆವೆಂಟೀನ್ ಪ್ಲಸ್ ಬ್ಯಾಂಕ್ ಆಫ್ ಇದು ಬರುತ್ತೆ, ನ್ಯಾಷನಲೈಸ್ ಬ್ಯಾಂಕ್ಸ್ ಬರುತ್ತೆ ಸೆವೆಂಟೀನ್ ಪ್ಲಸ್.
ಡಿಸಡ್ವಾಂಟೇಜ್ ಏನು ಅಂದರೆ ಸನ್ ರೂಫ್ ನೋಡಿ ಎಷ್ಟು ಪರದೆ ಥರ ಕೊಟ್ಬಿಟ್ಟಿದ್ದಾನೆ, ಇದೊಂದು ಸ್ವಲ್ಪ ಡಿಸಡ್ವಾಂಟೇಜ್.
ರೇಟ್ ಆಫ್ ಇಂಟ್ರೆಸ್ಟಾ?
ಹಾಂ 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 ನ್ಯಾಷನಲೈಸ್ ಬ್ಯಾಂಕ್ಸ್ ಅದು.
ಸೊ ಟಾಪ್ ಎಂಡ್ ಆಗಿರೋದ್ರಿಂದ ನಿಮಗೆ ಇದೆಲ್ಲ ಜೆ ಬಿ ಎಲ್ ಸ್ಪೀಕರ್ಸ್ ಬರುತ್ತೆ. ಇಲ್ಲೊಂದು ಸ್ಪೀಕರ್ ಇದೆ, ಮತ್ತು ಇಲ್ಲೊಂದು ಸ್ಪೀಕರ್ ಇದೆ.
ಇವಾಗ ಈ ಪ್ರೈಸ್ ಓಕೆ ಅನ್ಸಿದ್ರೆ ಹೋಗೋಣ ಮುಂದಕ್ಕೆ ಅಂತಲ್ಲ. ಅವರು ಅವರು ನಂಗೆ ಮೆಸೇಜ್ ಬೆಳಗ್ಗೆ.
ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು. ನಿಮಗೆ ನೈನ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರುತ್ತೆ. ದೊಡ್ಡದಾಗಿದೆ, ಅದ್ದೂರಿಯಾಗಿದೆ. ಪ್ಲಸ್ ಆಮ್ರೆಸ್ಟ್ ಇದೆ. ಆಮ್ರೆಸ್ಟು ಇದು ಮುಂದಕ್ಕೂ ಮೂವ್ ಆಗುತ್ತೆ, ಹಿಂದಕ್ಕೂ ಮೂವ್ ಆಗುತ್ತೆ. ಸೊ ಆರಾಮಾಗಿ ಕೈ ಹಾಕೊಂಡು ಕುತ್ಕೊಬೋದು. ಸೊ ನಿಮಗೆ ಈ ಇದರಲ್ಲಿ ಮಾರುತಿ ಸುಜುಕಿನಲ್ಲಿ ಏನೇ ಟಾಪ್ ವೇರಿಯಂಟ್ ಬಂದು ಡಿ ಕಟ್ ಸ್ಟೇರಿಂಗ್ ಸಿಗಲ್ಲ, ಒಂದು ರೌಂಡ್ ಕಟ್ ಮಾತ್ರ ಸಿಗುತ್ತೆ. ಅದು ಅದಿದೆ. ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. ನೀವು ಪುಷ್ ಬಟನ್ ಸ್ಟಾರ್ಟ್ ನಾನು ತೋರಿಸ್ತೀನಿ. ಮತ್ತು ಎ ಸಿ ಕಂಟ್ರೋಲ್ ಸೇಮ್ ಏನು ಬದಲನೆಲ್ಲ ಏನು ನೋಡಿದ್ದೀರಾ, same A C control system ಎಲ್ಲ ಇಲ್ಲಿ ಬರುತ್ತೆ. ಸೊ ಫ್ರಂಟಲ್ಲಿ U S B charge charging port ಬರುತ್ತೆ. ಟೈಪ್ ಸಿ ಇಲ್ಲ, ವೈರ್ಲೆಸ್ ಚಾರ್ಜರ್ ಕೂಡ ಇದೆ. ಆ್ಯಂಡ್ ಎ ಸಿ ವೇರಿಯಂಟ್ಸ್ ಎಲ್ಲ ನೋಡ್ತಾ ಇರ್ಬೋದು. ನಿಮಗೆ ಇದು ಟಾಪ್ ಎಂಡ್ ಆರಿ ಆಗಿರೋದ್ರಿಂದ ಲೆದರ್ ಫುಲ್ ಒಳಗಡೆ ಎಲ್ಲ ಲೆದರ್ ಲೆದರ್ ಕಾನ್ಸೆಪ್ಟ್ ಚೆನ್ನಾಗಿ ಬರುತ್ತೆ. ಇದು ಆಟೋಮೆಟಿಕ್ ಆಗಿರೋದ್ರಿಂದ ನಿಮಗೆ ಮೋಡ್ಸ್ ಬರುತ್ತೆ. ಯಾವ ಮೋಡು, ಡ್ರೈವ್ ಮೋಡ್ ಯಾವುದಕ್ಕೆ ಹಾಕೋತೀರಾ, ಸ್ಪೋರ್ಟಾ, ನಾರ್ಮಲ್ ಏನು ಅಂತ. ಮತ್ತು E V mode E V mode ಅಂದರೆ ಇದು ಹೈಬ್ರಿಡ್ ಆಗಿರೋದ್ರಿಂದ ಗಾಡಿ ಒಂದು ತರ್ಟಿ ಫಾರ್ಟಿ ಎಲ್ಲ ಹೋಗ್ತಿದೆ ಅಂದರೆ ಇ ವಿ ಕನ್ವರ್ಟ್ ಆಗುತ್ತೆ. ನಿಮಗೆ ಡಿಸ್ ಡಿಸ್ಪ್ಲೇ ತೋರಿಸುತ್ತೆ, ಡಿಸ್ಪ್ಲೇಲಿ ಲಿಂಕ್ ಆಗ್ತಾ ಇರುತ್ತೆ ಗಾಡಿ ಯಾವ್ದು ರನ್ ರನ್ ಆಗ್ತಿದೆ ಅಂತ. ಬ್ಯಾಟ್ರಿಯಲ್ಲಿ ಹೋಗ್ತಿದೆಯಾ ಇಲ್ಲಾಂದರೆ ಪೆಟ್ರೋಲ್ ಹೋಗ್ತಿದೆಯಾ ಅಂತ ಗೊತ್ತಾಗುತ್ತೆ. ಪ್ಲಸ್ ನಿಮಗೆ ಎರಡು ಇದು ಎರಡು ವೆಂಟಿಲೇಟರ್ ಸೀಟ್ ಆಗಿರೋದ್ರಿಂದ ನಿಮ್ಗೆ ಕಡನ್ ಇದೆ, ಬಟನ್ ಇಲ್ಲಿದೆ. ಸೊ ಬೇಸ್ಡ್ ಆನ್ that ನಿಮಗೆ ಸೀಟದೆಲ್ಲ ಎ ಸಿ ಬರುತ್ತೆ. ಸೊ ಡ್ರೈವರ್ ಸೀಟು ಮತ್ತು ಪಕ್ಕದ ವ್ಯೂ ಸೀಟು ಇಲ್ಲಿ ಬರುತ್ತೆ. ಟಾಪ್ ಎಂಡ್ ವೇರಿಯಂಟಲ್ಲಿ ಲೆಫ್ಟ್ ಸೈಡಲ್ಲೂ ನಿಮಗೆ ರಿಕ್ವೆಸ್ಟ್ ಸೆನ್ಸರ್ಸ್ ಇರುತ್ತೆ, ಸಿಗುತ್ತೆ. ಜಸ್ಟ್ ಡ್ರೈವರ್ ಆ ಕಡೆ ಇದು, ನೀವು ಈ ಕಡೆ ಆ ಕಡೆನೇ ಬಂದು ಓಪನ್ ಮಾಡಬೇಕು ಅಂತ ಏನಿಲ್ಲ. ಈ ಸೈಡ್ ಬಂದು ಓಪನ್ ಮಾಡ್ಕೊಂಡು ಕುತ್ಕೋಬೋದು. ಬೇಕಾದ್ರೆ ಅವ್ನು ಆ ಕಡೆ ಬನ್ನಿ ಅಂತ ಹೇಳಿ ಓಪನ್ ಮಾಡ್ಕೊಂಡು ಕೂಡ ಕುತ್ಕೋಬೋದು. ಇನ್ನಿದು ಟಾಪ್ ಎಂಡ್ ವೇರಿಯಂಟ್ ಆಗಿರೋದ್ರಿಂದ air bag six air bag ಬರುತ್ತೆ. ಇಲ್ಲೊಂದು ಏರ್ ಬ್ಯಾಗ್ ಇದೆ ಫ್ರಂಟ್, ಹಿಂಗೊಂದು ಇಲ್ಲಿ ಇಲ್ಲೊಂದು ಏರ್ ಬ್ಯಾಗ್ ಸಿಗುತ್ತೆ. ಸೀಟಲ್ಲಿ ಏರ್ ಬ್ಯಾಗ್ಸ್ ಇರುತ್ತೆ. ಸೊ ಸೈಡ್ ಸೈಡ್ ವಿಂಗಲ್ಲಿ ಏರ್ ಬ್ಯಾಗ್ಸ್ ಇರುತ್ತೆ. ಸೊ ಇದರ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ಇದು ಸನ್ರೂಫು. ಸನ್ರೂಫಿಗೆ ಏನು ಈ ಥರ ಏನಕ್ಕೆ ಈ ಥರ ಪರದೆ ಥರ ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ. ಇದೊಂದು ಸ್ವಲ್ಪ ಡಿಸ್ಅಡ್ವಾಂಟೇಜು. ಇದು ತುಂಬ ಬಿಸಿಲುಗಾಲದಲ್ಲಿ ಹೆವಿ ಹೀಟ್ ಆಗುತ್ತೆ ಗಾಡಿ, ಎ ಸಿ ತುಂಬ ಕನ್ಸಂಪ್ಷನ್ ತೊಗೊಳುತ್ತೆ. ಸೈಡ್ ಪ್ರೊಫೈಲ್ ನೋಡ್ಬೋದು, ಸೇಮ್ ಒಳ್ಳೆ ಇನೋವಾ ಇನೋವಾ ಗಾಡಿ ಕಂಡಂಗೆ ಕಾಣುತ್ತೆ. ಒಳಗಡೆ ಫೀಲು ಅಷ್ಟೇ, ಸೇಮ್ ಇನೋವಾದಲ್ಲಿ ಕೂತಿದ್ದೀರ ಅನ್ನೋ ಫೀಲ್ ಬರುತ್ತೆ. ಎಸ್ ಯು ವಿ ಫೀಲ್ ನಿಮ್ಗೆ ಗೊತ್ತಾಗುತ್ತೆ ಒಳಗಡೆ ಕೂತ್ಕೊಂಡ ತಕ್ಷಣ. ಇಂಟೀರಿಯರ್ ಮಾತ್ರ ಬೆಂಕಿ ಆಗಿದೆ. ಟಾಪ್ ಎಂಡ್ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಟಾಪ್ ಎಂಡಲ್ಲಿ ಫುಲ್ ಏನು ಕಾಸ್ಟ್ ಕಟಿಂಗ್ ಆಗಿರಲ್ಲ, ಎಲ್ಲ ಫೀಚರ್ಸು ಇನ್ಕ್ಲೂಡ್ ಮಾಡಿದ್ದಾನೆ. ಸೊ ಈಗ ಒಳಗಡೆ ಹೋಗೋಣ. ಎಲ್ಲರ favourite seat driving seat. So ಆಗಲೇ ನಾನು ಆಲ್ರೆಡಿ ಹೇಳ್ದಂಗೆ ಇದಕ್ಕೆ ಡಿ ಕಟ್ ಬರಲ್ಲ, ರೌಂಡ್ ರೌಂಡ್ ಕಟ್ ಬರುತ್ತೆ. ಆ್ಯಸ್ ಯೂಶುವಲ್ ನೀವು ಬಲೆನೋ ನೋಡಿ, ಬಲೆನೋ ಗಾಡಿ ನೋಡಿರ್ಬೋದು, ಹೆಡ್ಸಪ್ ಡಿಸ್ಪ್ಲೇ ಅಂತ ಬರುತ್ತೆ. ಸೊ ಸೇಮ್ ಕಾನ್ಸೆಪ್ಟ್ ಇಲ್ಲಿ ಕ್ಯಾರಿ ಓವರ್ ಮಾಡಿದ್ದಾರೆ. ಪುಷ್ ಸ್ಟಾರ್ಟ್ ಬಟನ್ ಬಟನ್ ಬರುತ್ತೆ. ಪ್ಲಸ್ ಆ ಹೆಡ್ಸಪ್ ಕಂಟ್ರೋಲ್ ಡಿಸ್ಪ್ಲೇ ಇಲ್ಲಿರುತ್ತೆ. ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಇಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ನಿಮ್ಗೆ ಆರಾಮಾಗಿ ಗೇರ್ ಹಾಕೊಳ್ಳೋಕೆ ನೋಡಿ ಜಸ್ಟ್ ಕಂಫರ್ಟಾಗಿ ಸೂಟ್ ಆಗುತ್ತೆ. ಸೊ ಹಿಂದಕ್ಕೆ ಬೇಕಾದ್ರೂ ಸ್ಲೈಡ್ ಮಾಡ್ಕೋಬೇಕು, ಇಲ್ಲ ಮುಂದಕ್ಕೆ ಬೇಕಾದ್ರೂ ಸ್ಲೈಡ್ ಮಾಡ್ಕೋಬೋದು. ಒಳಗಡೆ ನಿಮಗೆ ಕ್ಯಾರಿ ಏನಾದರೂ ಮಾಡ್ಕೊಳ್ಳೋ ಅಂಥ ಐಟಮ್ ಇದ್ದರೆ ಆರಾಮಾಗಿ ಇಲ್ಲಿ ಮಾಡ್ಕೋಬೋದು. ಆ್ಯಕ್ಚುಲಿ ಈ ಗಾಡಿಗೆಲ್ಲ ಒಳಗಡೆ ಇಲ್ಲೂ ಎ ಸಿ ಅಂತ ಇರ್ತಾಯಿತ್ತು, ಬಟ್ ನನಗಿಲ್ಲಿ ಎ ಸಿ ಪೋರ್ಟ್ ಏನು ಕಾಣಿಸ್ತಾ ಇಲ್ಲ. ಇನ್ ಕೇಸ್ ಏನಾದ್ರು ವಾಟರ್ ಬಾಟಲ್ ಇಟ್ಟು ಎ ಸಿ ಆನ್ ಮಾಡಿದ್ರೆ ಕೂಲಿಂಗ್ ಎಲ್ಲ ಮಾಡ್ಕೋಬೋದು, ಆ ಕಾನ್ಸೆಪ್ಟ್ ಇತ್ತು. ಬಟ್ ಇದರಲ್ಲಿ ಅದನ್ನು ತೊಗೊಂಬಂದಿಲ್ಲ ಅನ್ಸುತ್ತೆ.
ಸನ್ ರೂಫ್ ಕಂಟ್ರೋಲ್ ಎಲ್ಲ ಒನ್ ಟಚ್ ಕಂಟ್ರೋಲ್ ಇರುತ್ತೆ. ಜಸ್ಟ್ ಇಲ್ಲಿ ಒನ್ ಟಚ್ ಮಾಡಿದ್ರೆ ಓಪನ್ ಆಗುತ್ತೆ. ಮತ್ತು ಗ್ಲಾಸ್ ಹೋಲ್ಡರು, ನೀವು ಕೂಲಿಂಗ್ ಗ್ಲಾಸೆಲ್ಲ ಆರಾಮಾಗಿ ಇಲ್ಲಿ ಮಾಡ್ಕೋಬೋದು, ಟಚ್ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಈ ಗಾಡಿ ಒಂದು ಸರಿ ಫುಲ್ ಟ್ಯಾಂಕ್ ಮಾಡಿದ್ರೆ thousand four hundred plus kilometre ಹೋಗ್ಬೋದು. ಅದನ್ನು ಅಡ್ವರ್ಟೈಸ್ಮೆಂಟ್ ಇಲ್ಲಿ ಹಾಕಿದ್ದಾರೆ ನೋಡಿ. ಏನು ಏನಕ್ಕಪ್ಪ ಹೋಗ್ಬೋದು ಅಂದರೆ ಈ ಗಾಡಿ ಬ್ಯಾಟ್ರಿ ಪ್ಲಸ್ ಪೆಟ್ರೋಲ್ ಎರಡರಲ್ಲೂ ರನ್ ಆಗುತ್ತೆ. ಆದ್ದರಿಂದ ಮೈಲೇಜ್ ಒಳ್ಳೆ ಮೈಲೇಜ್ ಸಿಗುತ್ತೆ ನಿಮಗೆ. ತರ್ಟಿ ಪ್ಲಸ್ ಮೈಲೇಜ್ ಅಂತೂ ಸಿಕ್ಕೇ ಸಿಗುತ್ತೆ. ಒಂದು ಸರಿ ಆ್ಯಕ್ಚುಲಿ ಇವಾಗ ನಾನು ತೊಗೊಂಡಿರೋ ಗಾಡಿ ವೆನ್ಯೂ ಎಲ್ಲ ಒಂದು ಸರಿ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಐನೂರು ಐನೂರು ಐನೂರೈವತ್ತು ಹೋಗೋದೇ ಕಷ್ಟ. ಒಂದು ಸರಿ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಸಾವಿರದ ಮುನ್ ಸಾವಿರದ ನಾನ್ನೂರು ಕಿಲೋಮೀಟ್ರ್ ಅಂದರೆ ಎಷ್ಟು ವರ್ತಲ್ವಾ? ಸಾವಿರದ ನಾನ್ನೂರು ಬೇಡ, ಅಟ್ಲೀಸ್ಟ್ ಒಂದು ಸಾವಿರ ಅಂದರೂ ಈಗಾಗಿರೋ ಪೆಟ್ರೋಲ್ ರೇಟಲ್ಲಿ ಬೆಸ್ಟ್ ಬೆಸ್ಟ್ ವೆಹಿಕಲ್. ಈ ಹೆಸರಿಗೆ ತಕ್ಕನಂಗೆ ಗ್ರ್ಯಾಂಡ್ ವಿಟಾರಾ ತುಂಬ ಗ್ರ್ಯಾಂಡಾಗಿದೆ ಇದು ಗಾಡಿ. ಸೊ ಇವಾಗ ಫೈನಲ್ಗೆ ಬಂದರೆ ಎಷ್ಟು ಪ್ರೈಸು ಏನು ಎಲ್ಲರೂ ಕೇಳೋದೇ ಅದು. ಸೊ ಇದು ಟಾಪ್ ವೇರಿಯಂಟ್ ಆಗಿರೋದ್ರಿಂದ ಟ್ವೆಂಟಿ ಫೈವ್ ಲ್ಯಾಕ್ಸ್ ಆಗುತ್ತೆ ಟಾಪ್ ವೇರಿಯಂಟು. ಇನ್ನೊಂದೇನು ಅಡ್ವಾಂಟೇಜ್ ಇದರಲ್ಲಿ ಅಂದರೆ ಗ್ರ್ಯಾಂಡ್ ವಿಟಾರಾ ನಿಮಗೆ even thirteen fourteen lakhs base variant ಸಿಗುತ್ತೆ. ನಿಮ್ಗೆ ಔಟು ಔಟ್ಡೋರ್ ಲುಕ್ಕು ಸೇಮ್ ಬರುತ್ತೆ. ಏನೇನು ಬರಲ್ಲ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರಲ್ಲ, ಮತ್ತು ಸನ್ರೂಫ್ ಸಿಗಲ್ಲ, ಅದಾದಮೇಲೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಒಳಗಡೆ ಇರೋದು ಸಿಗಲ್ಲ, ಆಲೋಜನ್ ಲೈಟ್ ಬರುತ್ತೆ, ಈ ಥರ ಎಲ್ ಇ ಡಿ ಲೈಟ್ ಬರೋಲ್ಲ. ಇದೆಲ್ಲ ಜಸ್ಟ್ ನೀವು ಒಂದು ಲಕ್ಷ ಹೊರಗಡೆ ಕೊಟ್ಟು ಹಾಕಿಸ್ಕೋಬೋದು. ಬೇಸ್ ವೇರಿಯಂಟಿಗೆ ಹೋದರೂ ವರ್ತಿದೆ. ಗ್ರೌಂಡ್ ಕ್ಲಿಯರೆನ್ಸಿಗೆ ಬಂದರೆ ನಿಮಗೆ ಸೇಮ್ ಇನೋವಾ ಗಾಡಿ ಇದೆಲ್ಲ ಏನು ಸೇಮ್ ಬರುತ್ತೆ, ಸೇಮ್ ಅಷ್ಟೇ ಇರುತ್ತೆ. ಅದ್ದೂರಿಯಾಗಿ ಹಳ್ಳಿ ಕಡೆ ರೋಡ್ ಕಿತ್ತೋಗಿದ್ರು ಓಡಿಸ್ಕೊಂಡು ಹೋಗ್ಬೋದು. ಹಾಗಂತ ಆಫ್ ರೋಡೆಲ್ಲ ಟ್ರೈ ಮಾಡೋಕೆ ಹೋಗ್ಬೇಡಿ. ಗ್ರೌಂಡ್ ಕ್ಲಿಯರೆನ್ಸು ಬೇಜಾನಿದೆ ಕಂಪೇರ್ ಸ್ವಿಫ್ಟು ಮತ್ತು ಬಲೆನೋಗೆಲ್ಲ ಕಂಪೇರ್ ಮಾಡಿದ್ರೆ ತುಂಬ ಜಾಸ್ತಿನೇ ಇದೆ. ಬೂಟಿಗೆ ಬಂದರೆ ಸಿ ಇದು ಬ್ಯಾಟ್ರಿ ಗಾಡಿ ಆಗಿರೋದ್ರಿಂದ ಇಲ್ಲಿ ಕೆಳಗಡೆ ನಿಮ್ಗೆ ಕಾಣಿಸ್ತಾ ಯಾವ ಪಾರ್ಟಿಷನ್ ಇದೆ, ಇದೊಂದು ಪಾರ್ಟಿಷನ್ ಇದೆ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಅದು, ಸೊ ಅಲ್ಲಿ ಬ್ಯಾಟ್ರಿ ಇರುತ್ತೆ. I mean ಈ ಪಾರ್ಟಲ್ಲಿ ಬ್ಯಾಟ್ರಿ ಇರುತ್ತೆ. ಇದು ಬ್ಯಾಟ್ರಿ ಪಾರ್ಟು. ಅದಾದಮೇಲೆ ನಿಮ್ಮ ಬೂಟ್ ಇಷ್ಟೇ ಬರೋದು. ಬೂಟ್ ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಸಿನ್ಸ್ ಬ್ಯಾಟ್ರಿ ಇರೋದ್ರಿಂದ ಬೂಟ್ ಸ್ವಲ್ಪ ನೀವು ನಿಮಗೆ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಇಲ್ಲಿ ಶೂ ಎಲ್ಲ ಕ್ಯಾರಿ ಮಾಡ್ಬೋದು ಈ ಸ್ಪೇಸಲ್ಲಿ. ಪ್ಲಸ್ ಇಲ್ಲಿ ನಿಮ್ಗೊಂದು ಟ್ರಾಲಿ ಬ್ಯಾಗೆಲ್ಲ ಒಂದು ಎರಡು ಇಟ್ಕೋಬೋದು ಅಷ್ಟೇ. ಇದು ಸ್ವಲ್ಪ ಇದನ್ನು ಇದು ಮಾಡಿಕೊಂಡ್ರೆ ಬರುತ್ತೆ ಅಷ್ಟೆ. ಈ ವ್ಯಾಕ್ಯೂಮ್ ಕ್ಲೀನರು ಅದು ಇದು ಚಾರ್ಜಿಂಗ್ ಎಲ್ಲ ಇಲ್ಲಿ ಬೇಕಾದ್ರೆ ವ್ಯಾಕ್ಯೂಮ್ ಕ್ಲೀನರ್ ಇಲ್ಲಿ ಕನೆಕ್ಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಆ ಪರ್ಪಸ್ಗೆ ಇಲ್ಲೊಂದು ಕೊಟ್ಟಿದ್ದಾರೆ ಚಾರ್ಜಿಂಗ್ ಪಾರ್ಟ್. ಟಾಪ್ ವೇರಿಯಂಟಿಗೆ ಸ್ಪೀಕರ್ಸು ಡ್ಯುಯಲ್ ಬರುತ್ತೆ ನೋಡಿ. ಇಲ್ಲೊಂದು ಸ್ಪೀಕರ್ ಇರುತ್ತೆ, ಆ್ಯಕ್ಚುಲಿ ಇದೊಂದು ಸ್ಪೀಕರು ಪ್ಲಸ್ ಇಲ್ಲೊಂದು ಸ್ಪೀಕರ್ ಬರುತ್ತೆ ನೋಡಿ. Hope you can see the ಇದು ಒಂದು ಸ್ಪೀಕರು. ಸೊ ಇದು ಟಾಪ್ ಎಂಡಿಗೆ ಮಾತ್ರ ಬರುತ್ತೆ. ಈ ಕಾರಿನ ಲುಕ್ಕು ಅಡಗಿರೋದೇ ಈ ಕನೆಕ್ಟೆಡ್ ಟೈಲ್ ಲ್ಯಾಂಪ್ಸಲ್ಲಿ. ಬಹುಶಃ ನೋಡ್ತಿರೋದೆಲ್ಲ ಬರ್ತಾ ಇರೋ ಕಾರೆಲ್ಲ ಕನೆಕ್ಟೆಡ್ ಟೈಲ್ ಟೈಲ್ ಲ್ಯಾಂಪ್ಸೇ ಬರುತ್ತೆ. ಸೊ ಇದು ಫುಲ್ಲಿ ಕನೆಕ್ಟೆಡ್ ಇಲ್ಲ, ಸಿನ್ಸ್ ಲೋಗೋ ಮಧ್ಯ ಮಧ್ಯದಲ್ಲಿ ಬರೋದ್ರಿಂದ ಇಲ್ಲಿವರೆಗೂ ಬರುತ್ತೆ. ಫಸ್ಟ್ ಇಲ್ಲಿ ಲುಕ್ ಮಾತ್ರ ಸಖತ್ತಾಗಿ ಕಾಣುತ್ತೆ.